ಅದು ನೀನು.
ಮೂರಿಲ್ಲ ಎರಡೇ ಒಂದೆತ್ತು ಒಂದ್ಕೋಣ, ಮಾರಿಲ್ಲ ಕಣ್ಣಿಲ್ಲ ಕೋಲೈತಿ ನಂದು.
ಏನ್ ಹೇಳಕತ್ತಿ ನೀನ? ನೀನ್ ಹೇಳಕತ್ತಿ ಏನ್ ಹೇಳಕತ್ತಿ ಅಂತ ನಂಗೂ ಸರಿ ಕೇಳಂಗಿಲ್ಲ.
ಹಾ ಹಾ
ಆದ್ರ ನೀ ಹೇಳ್ದಂಗ ಮೊದ್ಲದ ಇತ್ತ ಒಂದು ಜೊತೆ ಎತ್ತ, ಒಂದು ಜೊತೆ ಎತ್ತಂದ್ರೆ ಏಟ?
ಹ್ಮ್ ಹ್ಮ್ ಒಂದು ಜೊತೆ ಎರಡ.
ಎತ್ತಂದ್ರೆ ಏಟ? ಹಾ ಸರಿ ಇತ್ ಮಗನ.
ಹಾ
ಹಾ ಒಂದು ಕೋಣ
ನೀನು
ನಾನಲ್ಲಲೇ, ಒಂದು ಕೋಣ ಅದ್ನ ನಾ ಮಾಡಿದ್ ಒಂದ
ಒಂದು ಕೋಣ ಅದು ನಿನ್ ಕಡೆ ತೋರ್ಸು. ಹಾ ಬೇರೆ ಬೇರೆ ಕಡೆ ತೋರ್ಸು.
ಒಂದ ಎಲ್ಲರೂ ತೋರ್ಸೋಣ. ನೀವ ಆ ಬದಿ ಹೋಗ್ಬಿಡ್ರಿ ಮತ್ತೆ ಎಕ್ಕರೆ ತಲೆ ಬಿಸಿ.
ಆಯ್ತು.
ಹಾ ಒಂದು ಕೋಣ ನೋಡಿ, ಹಂಗ ಸಣ್ಣದಿರ್ರಿ ನೀವು.
ಹ್ಮ್ ಹಾ
ಆ ಒಂದು ಕೋಣ ಇತ್ರಿ, ಒಂದು ಜೊತೆ ಎತ್ತು ಒಂದು ಕೋಣ ಒಟ್ಟು ಎಟ್ಟಾತ?
ಮೂರು ಮೂರು.
ಆ ಅದ್ರಾಗ ಒಂದು ಹುಲಿಯಪ್ಪನ ಹೊತ್ಕೊಂಡಾತ, ಎಟ್ಟು ಉಳಿತ?
ಹಾ ಎರಡೇ.
ಮತ್ತ ಮೂರೆಲ್ಲಿ ಐತಿ ನಿಮ್ಮ ಅಪ್ಪನ ಮನೆಯಾಗ? ಮೂರೆಲ್ಲಿ ಮೂರೆಲ್ಲಿ ಏನಾಕತ್ತ ನಾವ?
ಅರಸುತ್ತಿರುವ ಬಳ್ಳಿ ಕಾಲಿಗೆ ಸಿಕ್ಕ ಹಾಗಾಯ್ತು. ಇವನನ್ನೇ ಕರ್ಕೊಂಡು ಹೋಗಿ ರಾಜಕುಮಾರಿಗೆ ಮದುವೆ ಮಾಡಿಸಿದ್ರೆ ಮರದ ಮೇಲೆ ನಿಂತು ಎಷ್ಟು ಹೊತ್ತು ತೊಂದರೆ ತಗೊಳ್ತಿ?
ಕಡಿಯ ತನಕ ಏ ಬರಂಗಿಲ್ರಿ
ಕೆಳಗಡೆ ಬಾರ, ನಾನು ನಿಂಗೆ ಉಡುಗೊರೆ ಕೊಡ್ತೇನೆ ಬಾ.
ನನಗ
ಉಡುಗೊರೆ ಕೊಡ್ತೇನೆ ಅಂದೆ.
ಬಹುನಾಮ ಬ್ಯಾಡ್ರಿ ಅಪ್ಪರ.
ಹಾ, ಬಹುಮಾನ. ಯಾಕೆ?
ಕಳೆದ ವರ್ಷ ಹಂಗ ನಿಮ್ಮಂಗ ನಮ್ಮೂರ್ ಹಬ್ಬದಾಗ ಒಬ್ಬ ಹುಡುಗರೆ ಕೊಟ್ಟಾನ.
ಹಾ
ಮೊದ್ಲೇನೋ ಅವ್ನು ಬರಕ್ಕಿಂತ ಮೊದ್ಲ ಕೊಟ್ಬಿಟ್ಟಾನ ನಾಟಕದಾಗ.
ಹಾ
ಆಮ್ಯಾಗ ಪಾಪ ಇವನ್ ಪಾತ್ರ ಏದಿಗೆ ಬಂದೈತಿ, ಅವ್ನ್ ಮನೆಗೆ ಹೋಗಕ್ ಖರ್ಚಿಗಿಲ್ದ ತಿರುಗಿ ಕೇಳಕತ್ತ ನಾವ. ನೀವ್ ಮತ್ತೆ ಹಂಗ ಕೇಳ್ಬಿಡ್ತೀರಂದ್ರಿ ಮತ್ತೆ.
ಆ ರೀತಿ ಪರಿಸ್ಥಿತಿ ಅವ ನಾನಲ್ಲ.
ಏ ಏ ಆತ್ರಿ ಅಪ್ಪರ ಬಂದೇನ್ರಿ.
ನೀ ಕೆಳಗೆ ಬಾ, ನಿಂಗೆ ಉಡುಗೊರೆ ಕೊಡ್ತೇನೆ ಬಾರ.
ಅಯ್ಯಪ್ಪರ ಆ ಜಕ್ಕ ಜಕ್ಕ
ಬಾ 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 ಬಾ. ಆ ಕೊಡ್ಲಿ ಹಿಡ್ಕೊಂಡೆ ಬಾ.
ಹೌದ್ರಿ, ಜಕ್ಕ ಜಕ್ಕ.
ಹಾ
ನೀವಲ್ಲೇನ್ರಿ ಮಂಕ್ರಿ ಅಪ್ಪನವ್ರ?
ನಾನಂದ್ರೆ ಏ ಮಂತ್ರಿ ಮಂತ್ರಿ.
ಮಂಕ್ರಿ ಅದ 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 ರೀ.
ಹಾ ಏನು
ನಿಮ್ಮ ನೆನಪೈತ್ರಿ ನಂಗ.
ನೋಡಿದ್ದೀಯ? ನಾನು ಎಲ್ಲ ನೋಡಿದ್ದೀಯಾ?
ಮತ್ತ ನೀವು ಅಲ್ಲೇನ್ರಿ ನನ್ನ ಕಿಸಕಾಲ್ ಸಂಧ್ಯಾಗ ಪುಸುಕ್ ಅಂತ ಹೋದ.
ಹಾ ನಿನ್ನ ಕರ್ಮ ಎಂತದ್ದ ನಿನ್ನ
ಹೌದ್ರಿ, ಕಿಸಕಾಲ್ ಸಂಧ್ಯಾಗ ಪುಸುಕ್ ಅಂತ ಹೋಗಿರಿ.
ಕಾಲು ನಡಿಯಲ್ಲಿ ಅದು ಯಾವಾಗಲ?
ಹೌದ್ರಿ ಯಪ್ಪರ.
ಹಾ
ಒಮ್ಮೆ ನಮ್ಮ ಊರಿಗೆ ಮಂಕ್ರಪ್ಪನವ್ರು ಬರ್ತಾರಂತ ನಮ್ಮ ಗೌಡ್ರೆಲ್ಲ ಹೇಳಿದ್ರಿ.
ಹ್ಮ್
ಹಂಗ ಊರಿಗೆಲ್ಲ ತೋರಣ ಕಟ್ಬೇಕು ಅಂತ ನಮ್ಗೆ ಹೇಳಿದ್ರಿ.
ಹಾ
ಹಂಗ ಎಲ್ಲಾ ಕಡೆ ತೋರಣ ಕಟ್ಟಕ್ ಹಣಕಿನ್ರಿ.
ಸರಿ.
ನಾನ ಈ ಊರಿನ ಹೆಬ್ಬಾಗ್ಲಿನ ತೋರಣ ಕಟ್ಟದ್ ನಂದೇ ಆಗಿತ್ರಿ.
ಹೆಬ್ಬಾಗಿಲಿ.
ಹೌದ್ರಿ.
ಸರಿ.
ಆ ಬದಿ ಒಂದು ಕಂಬ, ಈ ಬದಿ ಒಂದು ಕಂಬ ಹೋಗದ ಹಂಗ ಕಂಬಕ್ಕೆಲ್ಲ ಕಟ್ಟಿ ಆತ್ರಿ.
ಹಾ
ಮ್ಯಾಕ್ ಬಿಗಿಬೇಕಂದ್ರಿ.
ಹೌದು.
ಮ್ಯಾಕ್ ಎರಡು ಕಂಬ ಕಾಲ್ ಕೊಟ್ಕೊಂಡು ತೋರಣ ಬಿಗಿಯಾಕತ್ತೀನ್ರಿ.
ತೊಲೆಯನ್ನ ಕಟ್ಟಿ.
ಹೌದ್ರಿ, ತೋರಣ ಬಿಗಿಬೇಕಂದ್ರಿ.
ಹ್ಮ್ ಹಾ
ಅಷ್ಟೊತ್ತಿ ನೀವು ಟಕ್ಕ ನೀವು ಟಕ್ಕ ನೀವು ಟಕ್ಕ
ಟಕ್ ನೀನು ಎಂತದ್ದ
ನೀವು ಟಕ್ಕ ಟಕ್ಕ ಟಕ್ಕ.
ಕುದುರೆಯ ಕುದುರೆಯ ಕಾಲಿನ ಶಬ್ದ ಹಾ ಹಾ
ಒಂದು ಶಬ್ದ ಕೇಳೋತ್ರಿ ಅಪ್ಪರ. ಹೊಟ್ಟೊತ್ತಿಗೆ ಬಂದ್ಬಿಟ್ರಲ್ರಿ ನೀವು. ನಮಗೆ ನಿರೀಕ್ಷೆ ಐತ್ರಿ ಮಂತ್ರಿಗಳೆಲ್ಲ ಸಮಯಕ್ಕೆ ಸರಿ ಬಂದ್ಬಿಡ್ತಾರ ಅಂತೇಳಿ.
ಕೆಲವೊಮ್ಮೆ ಬರ್ತೇವೆ ನಾವು.
ಅದನ್ನ ತೋರ್ಸ್ಬಿಟ್ರಲ್ರಿ ನೀವು.
ಸರಿ.
ಅಷ್ಟೊತ್ತಿಗೆ ತೋರಣ ಬಿಗದಾಗ್ಲಿಲ್ರಿ.
ಹಾ
ವಿಷಯ ಗೊತ್ತಾದ್ರೆ ಗೌಡ್ರು ನಮ್ಗೆ ಹೊಡಿತಾರ, ನಿಮ್ಗ ಸಿಟ್ಟು ಬರ್ತೈತಿ, ಏನ್ ಮಾಡ್ಬೇಕು ಅಂತ ನಮ್ಗೆಲ್ಲ ಹೆದರಿಕೆ ಆತ್ರಿ.
ಹ್ಮ್ ಹಾ ಹಾ
ಹೆದರಿಕೆ ಆಗೋದು ಮಾತ್ರ ಅಲ್ಲ, ಹೆದ್ರಿ ಹೆದ್ರಿ ಮೈಯಾಗಿಲ್ಲ ನೀರು ಬರಾಕತ್ತೈತ್ರಿ, ಬಡ ಬಡ ಅಂತ ನೀರು ಬಳಿಯಾಕ ಕಣಿಕೆ ಐತ್ರಿ.
ಹಾ ಸರಿ.
ಅವಾಗ ಹಿಂದ್ ಮುಂದ್ ನೋಡ್ಲಿಲ್ರಿ, ಎರಡು ಕಂಬಕ್ಕೂ ಕಾಲು ಕೊಟ್ಕಂಡ ಹಂಗ ತೋರಣ ಒಂದ್ ಕೈಯಾಗ ಬಾಚ್ ಹಿಡ್ಕೊಂಡಿನ್ರಿ.
ಹ್ಮ್ ಹ್ಮ್
ಆಗ ನೀವು ಹಿಂಗ ಪುಸುಕ್ಕ ಅಂತ ಹೋಗಿರಿ ಕೆಳಗ.
ಆದ್ರೆ ನನ್ನ ಪಕ್ಕದಲ್ಲಿದ್ದವ ಹೇಳ್ತಾ ಇದ್ದ, ಏನೋ ಒಂದು ಸಾರಿ ಉಪ್ಪು ಉಪ್ಪಾಯ್ತು ಅಂತ ಹೇಳ್ದಂಗಿತ್ತು.
ಆಗ ನೀವೇನ್ ತಿಳಿದ್ರಿ ಅಪ್ಪರ, ನಿಮ್ಮ ಮೈ ಮೇಲೂ ನೀರ್ ಬಿತ್ತಲ್ರಿ.
ಹ ಅಂದ್ರೆ ಅಂದ್ರೆ ಏನೋ ಪನ್ನೀರ್ ಎರಚ್ತಾ ಇದ್ರ.
ಹೌದ್ರಿ ಬ ಹೌದ್ರಿ, ಒಂದ್ ಕಡೆಗೆ ಹೂ ಒಂದ್ ಕಡೆಗೆ ಪನ್ನೀರ್ ಹಾಕ್ತಾ ಇದ್ದಲ್ರಿ.
ಹೌದು.
ಆದ್ರೆ ನನ್ನ ಮೈಯಿಂದಲೂ ನೀರ್ ಬಿತ್ತಲ್ರಿ. ನೀವು ಹಿಂಗ ಹೋಗ್ಬೇಕಾದ್ರೆ ಹಿಂಗ ಮೈಯಿಂದ
ಅವ ಹೇಳಿದ್ದ ಅದೇ ಇದ್ರು ಇರ್ಬೋದು.
ಅದೇ ಇರ್ಬೇಕ್ರಿ.
ನಾವು ಪಕ್ಕದಲ್ಲಿ ನಿಂತಿದ್ರಿಂದ ನಮ್ಮ ಮೇಲೆ ಅದು ಬೀಳಲಿಲ್ಲ ಅಂತ ಆಯ್ತು.
ಹೌದ್ರಿ ಅಪ್ಪರ, ಹೌದ್ರಿ, ಸರಿ ನೆನಪೈತ್ರಿ ನಿಮ್ಮನ್ನ.
ಒಳ್ಳೆ ಹೌದು.
ಹೌದ್ರಿ.
ಏ ಆಗ್ಲಿ, ನಿನ್ನ ಊರೆಲ್ಲ
ಹ ನಮ್ದು ಕೋಳೂರ್ರಿ.
ಕೋಳೂರು.
ಹೌದ್ರಿ, ಅದು ಬಾಳ ಸಮೀಪ ಐತ್ರಿ ಇಲ್ಲಿಂದ.
ಕೋಳೂರು ಅಂದ್ರೆ ಎಲ್ಲದು ಸಮೀಪ.
ಹೌದ್ರಿ ಅಪ್ಪರ, ಇಲ್ಲಿಂದ ಮೂರ್ಕು ಅಳತೆ ಐತ್ರಿ.
ಎಲ್ಲಿ? ಹಾ, ಮೂರು ಕುವಳತೆ.
ಅಂದ್ರೆ ಗೊತ್ತಿಲ್ಲ ಅಂದ್ರೆ ನಿಮಗ ಯಾವ ಸೀಮೆ ಹತ್ರ ಅದಿರು ನೀವ?
ಮೂರು ಕುವಳತೆ ಅಂದ್ರೆ ಅಲ್ಲ, ನಾವು ಕುವಳತೆಗೆಲ್ಲ ನಾವು ಜನ ಅಲ್ಲ.
ಹಾ ನೋಡ್ರಿ, ಇಲ್ಲಿ ನಿಂತ್ಕೋಬೇಕ್ರಿ.
ಹಾ
ಇಲ್ಲಿ ನಿಂತ್ಕೊಂಡು ಒಂದು ಕೂ ಹಾಕ್ಬೇಕ್ರಿ.
ಹಾ
ಆ ಕೂ ಎಲ್ಲಿ ಮಟ್ಟ ಕೇಳ್ತೈತ ಅಲ್ಲಿಗೆ ಒಂದು ಕೂ ಅಳ್ತೀರಿ.
ಹಾ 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 ಹಾ
ಮತ್ತೆ ಅಲ್ಲೋಗಿ ನಿಂತ್ಕೋಬೇಕ್ರಿ. ಅಲ್ಲಿ ನಿಂತ್ಕೊಂಡು ಮತ್ತೊಂದು ಕೂ ಹಾಕ್ಬೇಕ್ರಿ. ಆ ಕೂ ಎಲ್ಲಿ ಮಟ್ಟ ಕೇಳ್ತೈತೆ ಅಲ್ಲಿ ಮತ್ತೊಂದು ಕೂ ಅಳ್ತೀರಿ.
ಹಾ ಹಾ ಹಾ
ಅಲ್ಲೋಗಿ ನಿಂತ್ಕೋಬೇಕ್ರಿ, ಅಲ್ಲಿ ಮತ್ತೊಂದು ಕೂ ಹಾಕ್ಬೇಕ್ರಿ. ಆ ಕೂ ಎಲ್ಲಿ ಮಟ್ಟ ಕೇಳ್ತೈತೆ ಅಲ್ಲಿ ಮತ್ತೊಂದು ಕೂ ಅಳ್ತೀರಿ.
ಅಲ್ಲಿಗೆ ನಿನ್ನ ಮನೆ
ಹ್ಮ್ ಅಲ್ಲಿ ಬಲಗೈ ಕಡೀರಿ.
ಬಲಗೈ ಕಡಿಯೋದಿಲ್ಲ.
ಅಲ್ರಿ, ಬಲಗೈ ಕಡೀರಿ,
ಹಾ ಓ, ಬಲ ಕಡೆ ತಿರುಗಬೇಕು.
ಅಲ್ಲಿ ಹೊಳಬೇಕ್ರಿ.
ಹಾ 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 ಹಾ
ಹಂಗ ಹೊಳ್ಳಿ ನೆಟ್ಟಿಗೆ ಹೋಗ್ಬೇಕ್ರಿ. ನೆಟ್ಟಿಗೆ ಹೋದಾಗ ಒಂದು ಅಶ್ವತ್ಥ ಗಟ್ಟಿ ಸಿಗ್ತೈತ್ರಿ.
ಸರಿ.
ಆ ಅಶ್ವತ್ಥ ಗಟ್ಟೆ ಸುತ್ತಾಕ್ಬೇಕ್ರಿ.
ಹಾ, ಸುತ್ತಾಕೋದು ಯಾಕೆ?
ಪೂರ್ಣ ಸುತ್ತಾಕ್ಬೇಡ್ರಿ. ಪೂರ್ಣ ಸುತ್ತಾಕ್ರೆ ಮತ್ತೆ ಬಂದ ದಾರಿಗೆ ಬಂದ್ಬಿಡ್ತೀರಿ.
ಹಾ, ಅದಕ್ಕೆ ಅರ್ಧ ಸುತ್ತು.
ಅರ್ಧ ಸುತ್ತಾಕ್ಬೇಕ್ರಿ. ಅಲ್ಲಿ ಎಡಗೈ ಕಡೀರಿ,
ಹಾ
ಎಡಗೈ ಕಡೀರಿ, ಅಲ್ಲಿ ಹೊಳಬೇಕ್ರಿ.
ಹಾ, ಎಡಗಡೆ ತಿರುಗಿ. ಸರಿ.
ಅಲ್ಲಿ ಹೊಳ್ಳಿ ನೇರ ಹೋಗ್ಬೇಕ್ರಿ.
ಹಾ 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 ಹಾ
ನೇರ ಹೋದ್ಮೇಲೆ ಈ ಬದಿ ಹೊಳ್ಬೇಕ್ರಿ. ಈ ಬದಿ ಹೊಳದ್ಮೇಲೆ ಒಂದು ಗಟ್ಟ ಸಿಗ್ತೈತ್ರಿ. ಗಟ್ಟ ಹತ್ಬೇಕ್ರಿ. ಗಟ್ಟ ಹತ್ಮೇಲೆ ಒಂದು ಇಳಕಲ್ ಸಿಗ್ತೈತ್ರಿ. ಇಳಕಲ್ ದಾಟ್ಬೇಕ್ರಿ. ಇಳಕಲ್ ದಾಟಿದ್ಮೇಲೆ ಒಂದು ಬೆಟ್ಟ ಸಿಗ್ತೈತ್ರಿ. ಒಂದು ಬೆಟ್ಟ ದಾಟ್ಬೇಕ್ರಿ.
ಹ್ಮ್ ಹಾ
ಬೆಟ್ಟ ದಾಟಿದ್ಮೇಲೆ ಒಂದು ಹೊಳಿ ಸಿಗ್ತೈತ್ರಿ. ಒಂದು ಹೊಳಿ ದಾಟ್ಬೇಕ್ರಿ. ಹೊಳಿ ದಾಟಿದ್ಮೇಲೆ ಒಂದು ಗದ್ದೆ ಸಿಗ್ತೈತ್ರಿ. ಆ ಗದ್ದೆ ದಾಟ್ಬೇಕ್ರಿ. ಗದ್ದೆ ದಾಟಿದ್ಮೇಲೆ ಒಂದು ತೋಟ ಸಿಗ್ತೈತ್ರಿ. ಆ ತೋಟ ದಾಟ್ಬೇಕ್ರಿ. ತೋಟ ದಾಟಿದ್ಮೇಲೆ ಹಿಂಗ್ ಮ್ಯಾಕ್ ಹತ್ಬೇಕ್ರಿ. ಹಿಂಗ್ ಮ್ಯಾಕ್ ಹತ್ಮೇಲೆ ಹಿಂಗ್ ಹೋಗ್ಬೇಕ್ರಿ. ಹಿಂಗ್ ಹೋದ್ರೆ ಮತ್ತೆ ಹಿಂಗ್ ಹೋಗ್ಬೇಕ್ರಿ. ಮತ್ ಹಿಂಗ್ ಹೋದ್ರೆ ಹಿಂಗ್ ಹೊಳ್ಬೇಕ್ರಿ. ಹಿಂಗ್ ಹೊಳದ್ರ ಮತ್ತೆ ಹಿಂಗ್ ಹೋಗ್ಬೇಕ್ರಿ. ಹಿಂಗ್ ಹೋದ್ರ ಮತ್ತೆ ಹಿಂಗ್ ಹೊಳ್ಬೇಕ್ರಿ. ಹಿಂಗ್ ಹೊಳದ್ರ ಮತ್ತೆ ಹಿಂಗ್ ಏರ್ಬೇಕ್ರಿ. ಹಿಂಗ್ ಏರ್ದ್ರ ಮತ್ತೆ ಹಿಂಗ್ ಇಳಿಬೇಕ್ರಿ. ಹಿಂಗ್ ಇಳಿದ್ರೆ ಈ ಬದಿ ಹೊಳ್ಬೇಕ್ರಿ. ಈ ಬದಿ ಹೊಳದ್ರ ಮತ್ತೆ ಹಿಂಗ್ ಹೋಗ್ಬೇಕ್ರಿ. ಹಿಂಗ್ ಹೋದ್ರ ಮತ್ತೆ ಹಿಂಗ್ ಹೊಳ್ಬೇಕ್ರಿ. ಹಿಂಗ್ ಹೊಳದ್ರ ಹಂಗೆ ಹಿಂಗ್ ಹೋಗ್ಬೇಕ್ರಿ.
ಏ ನಾನು ಈ ಜನ್ಮದಲ್ಲಿ ನಿನ್ನ ಊರಿಗೆ ಬರುವುದಿಲ್ಲ ಮಾರಾಯ.
ನಾವ ಆರು ತಿಂಗಳಿಗೊಮ್ಮೆ ಹೋಗ್ತೀವಿ.
ಹೌದಾ? ಅಲ್ಲಾದ್ರೂ ನಿನ್ ಮನೆ ಬಂತ?
ಅಲ್ಲಿ ಬರ್ಲಿಲ್ರಿ, ಅಲ್ಲೊಂದು ಮಾವಿನ ಮರ ಸಿಗ್ತೈತ್ರಿ.
ಮತ್ತೆ? ಹಾ, ಮಾವಿನ ಮರ.
ಅಲ್ಲಿ ಮತ್ತೆ ನೀವು ನೆಟ್ಟಿಗೆ ನಿಂತ ಹಂಗ ನೇರ ಹೋಗಿ ಹಂಗ ಈ ಬದಿ ಹೊಳ್ಳಿ ಮತ್ತೆ ನೆಟ್ಟಿಗೆ ಹೋಗಿ ಮತ್ತೆ ಈ ಬದಿ ಹೋದ್ರ ಒಂದು ಸಣ್ಣ ಹೋಟ್ಲ್ ಐತಿ.
ಹಾ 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 ಆಯ್ತಣ್ಣ, ನಿಮ್ಮ ಊರು ನನ್ನ ನನ್ನ ಸಹವಾಸವೇ ಇಲ್ಲ. ಆಯ್ತಾ?
ಆತ್ರಿ ಆತ್ರಿ.
ಆಯ್ತಾ, ಬರುವುದು ಇಲ್ಲ. ಹೋಗ್ಲಿ, ನಿನ್ನ ಹೆಸರು ಎಂತದ್ದ?
ಹೆಸರು ಭಾಳ ಐತ್ರಿ ನಂಗ.
ಹೌದಾ?
ಹೌದ್ರಿ, ಭಾಳ ಐತ್ರಿ.
ಬಹಳ ಹೆಸರು, ಒಂದು ಹೆಸರಲ್ಲ, ಅದು ಹೇಗೋದು?
ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರ್ರಿ.
ಒಬ್ಬೊಬ್ರು ಒಂದೊಂದು ರೀತಿ.
ಹೌದ್ರಿ.
ಹೇಗೆ?
ನನಗಿಂತ ಸಣ್ಣವರೆಲ್ಲ ನನಗ ಕಾಳಣ್ಣ ಕಾಳಣ್ಣ ಅಂತಾರ್ರಿ.
ಆ ಗೌರವ ಕೊಟ್ಟು.
ಹೌದ್ರಿ.
ಸರಿ.
ನಮ್ಮ ಊರಿಗೆ ಹುಡುಗರೆಲ್ಲ ನನಗ ಕಾಳ ಕಾಳ ಅಂತಾರ್ರಿ.
ಹಾ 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 ಹಾ.
ಆ ನಮ್ಮೂರ ಹೆಣ ಮಕ್ಕಳೆಲ್ಲ ನನಗ ಹೆಣ ಮಕ್ಕಳೇ ನನಗ ಕಾಳ್ಬಾವ, ಹ್ಞೂ ಕಾಳ್ಬಾವ
ಏನ? ಹೆಣ್ಣು ಮಕ್ಕಳು. ಹಾ. ಅಯ್ಯೋ ನಿನ್ನ ನಾಚಿಕೆಯೇ.
ಕಾಳ್ಬಾವ ಅಂತಾರ್ರಿ.
ಸರಿ, ಕಾಳಭಾವ ಅಂತ ಏನ್ ಹೇಳ್ತಾರೆ?
ನಮ್ಮ ಅಜ್ಜಿ ಹಂಗಲ್ರಿ, ಮಗ ಕಾಳುವ ಮಗ ಕಾಳುವ.
ಅಂದ್ರೆ ಬಾಯಲ್ಲಿ ಹಲ್ಲಿಲ್ಲದೆ ಹೋದದ್ರಿಂದ ಮುದ್ದಾಗಿ ಕರೆಯುವ ರೀತಿ.
ಹೌದ್ರಿ. ಅದೇ ನಮ್ಮ ಗೌಡ್ರ ಹಂಗಲ್ರಿ, ಲೇ ಮಗನೇ ಕಾಳಿಯ ಶಿವನೇ ಶಂಭುಲಿಂಗ ಅಂತಾರ್ರಿ.
ಹೇಗೆ? ನಿಮ್ಮ ಗೌಡ್ರು.
ಹೌದ್ರಿ ಹೌದ್ರಿ, ಭಾಳ ಹೆಸ್ರಿ.
ಹಾ ಹಾ ಹಾ. ಅಂದ್ರೆ ಒಟ್ಟು ನಿನ್ನ ಹೆಸರು ಕಾಳ ಎನ್ನುವುದು ಸ್ಪಷ್ಟ.